ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಆಗಸ್ಟ್ ಇಪ್ಪತ್ತ್ ಮೂರರಂದು ಸಂಜೆ ಆರು ಗಂಟೆಗೆ ಸಂಗೀತ ಶ್ರಾವಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಖ್ಯಾತ ಶಾಸ್ತ್ರೀಯ ಸಂಗೀತ ಕಲಾವಿದರಾದ ರಾಮಲು ಗಾದಗಿ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಗಣೇಶ ದೇವಸ್ಥಾನ ಹಾಗೂ ಗಣೇಶ ಮೈದಾನ ಅಭಿವೃದ್ಧಿ ಟ್ರಸ್ಟ್ ಮತ್ತು ಈಶ್ವರ ಕೌಜಲಗಿ ಸ್ಮರಣಾರ್ಥ ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಡಿಯಲ್ಲಿ ಭಾರತ ರತ್ನ ಪಂಡಿತ ಭೀಮಸೇನ ಜೋಶಿಯವರ ಶಿಷ್ಯ ವೃಂದದವರಿಂದ ಶ್ರಾವಣ ಭಕ್ತಿಮಯ ಸಂಗೀತ ಪ್ರಸ್ತುತಿ ಜರುಗಲಿದೆ. ಪಂಡಿತ ಭೀಮಸೇನ ಜೋಶಿಯವರ ಶಿಷ್ಯಂದಿರಾದ ಪುಣೆಯ ಪ್ರಸಿದ್ಧ ತಬಲಾ ವಾದಕರಾದ ಭರತ್ ಕಾಮತ್, ಪುಣೆಯ ಪ್ರಸಿದ್ಧ ಪಖವಾಜ್ ವಾದಕರಾದ ಗಣೇಶ್ ಪಾಪ್ಲಾ, ಕೋಲ್ಹಾಪುರದ ಹಾರ್ಮೋನಿಯಂ ವಾದಕರಾದ ಸ್ವರೂಪ ಪ್ರಸಾದ್ ದಿವಾನ್, ಸಾಂಗ್ಲಿಯ ಪಿಟೀಲು ವಾದಕರಾದ ಧನಂಜಯ್ ಗಾಡ್ಗೀಳ್, ಸಾಂಗ್ಲಿಯ ಸಹ ಗಾಯಕರಾದ ಕೃಷ್ಣ ಮುಖೇಡ್ಕರ್, ಸಾಂಗ್ಲಿಯ ತಾಳವಾದಕರಾದ ಓಂರಾಜ್ ಐಹೊಳೆ, ಬೀದರ್ನ ತಂಬೂರಿ ಸಾಥ್ ನೀಡುವವರಾದ ತ್ರಿವೇಣಿ ಹೊನ್ನ ಭಾಗವಹಿಸಿ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಇಂತಹ ಅಪರೂಪದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಸಕ್ತರು, ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಇದೇ ವೇಳೆ ಇಂಜಿನಿಯರ್ ರವಿ ಮೂಲ್ಗೆ ಮಾತನಾಡಿದರು. ಶ್ರೀ ಗಣೇಶ ದೇವಸ್ಥಾನ ಹಾಗೂ ಗಣೇಶ ಮೈದಾನ ಅಭಿವೃದ್ಧಿ ಟ್ರಸ್ಟ್ ಸದಸ್ಯರಾದ ಬಿಎಸ್ ಪಾಟೀಲ್, ಬಸವರಾಜ್ ಮಸೂದಿ ಸೇರಿದಂತೆ ಇನ್ನಿತರರು ಇದ್ದರು. ಇದೇ ವೇಳೆ ಶ್ರಾವಣದ ಭಕ್ತಿಮಯ ಸಂಗೀತ ಕಾರ್ಯಕ್ರಮದ ಭಿತ್ತಿಪತ್ರ ಬಿಡುಗಡೆ ಕೂಡ ಮಾಡಲಾಯಿತು.
ಗಣೇಶ್ ಮೈದಾನ್ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಈಶ್ವರ್ ಕೌಜಲ್ಗಿ ಚಾರಿಟೇಬಲ್ ಟ್ರಸ್ಟ್ ಅವರ ಸ್ಮರಣಾರ್ಥವಾಗಿ ಇದು ಒಂದು ಮಾದರಿಯ ಒಂದು ಸಮಾಪ್ತಿ, ಶ್ರಾವಣ ಸಮಾಪ್ತಿ ಅಂತಂದು ಎಲ್ಲರೂ ಮಾಡ್ತಾರೆ. ಬಟ್ ಇದೊಂದು ಏನು ಮಾದರಿ ಆಗಿದೆ ಅಂದರೆ, ಒಂದು ವಿಶೇಷವಾಗಿ ಇವಾಗ ಏನಿದೆ, ಭಾಳಷ್ಟು ಸಂಗೀತದಲ್ಲಿ ಪರಿವರ್ತನೆಗಳಾಗ್ತಾ ಬರ್ತವೆ, ನೋಡ್ತಾ ಇದ್ದೀವಿ ನಾವೆಲ್ಲ. ಬಟ್ ಇದು ಏನಿದೆ, ಪರಿಪೂರ್ಣವಾಗಿ ಶಾಸ್ತ್ರಬದ್ಧವಾದ ಒಂದು ಸಂಗೀತ ಮತ್ತು ಭಜನಾ ಕಾರ್ಯಕ್ರಮ ಇದು. ಇದರಲ್ಲಿ ಎಲ್ಲ ಥರದ ಹಾಡುಗಳು, ಕನ್ನಡ, ಹಿಂದಿ, ವಚನ ಸಾಹಿತ್ಯ, ಬ್ರಹ್ಮಾನಂದ ಭಜನೆಗಳು, ಎಲ್ಲ ಥರದ ಭಜನೆಗಳು ಇಲ್ಲಿ ಪ್ರಸ್ತುತಪಡಿಸಲಾಗ್ತದೆ. ಮತ್ತು ನಮ್ಮ ರವಿ ಸರ್ ಹೇಳಿದ ಹಾಗೆ ಪ ಪ್ರಥಮವಾಗಿ ಪಂಡಿತ್ ಭೀಮಸೇನ್ ಜೋಶಿಯವರ ಜೊತೆಯಲ್ಲಿ ಬಾರಿಸಿದವರು, ಅವರ ಜೊತೆಯಲ್ಲೇ ಇಂಟರ್ನ್ಯಾಷನಲ್ ವಿದೇಶದಲ್ಲಿಯೂ ಕೂಡ ಅವರು ಬಾರಿಸಿದವರು, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ಹೇಳೋದೇನೆಂದರೆ, ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಬೀದರ್ದು ಸಂಗೀತ ಪ್ರೇಮಿಗಳು ಬಂದು ಆ ಕಾರ್ಯಕ್ರಮ ಆಸ್ವಾದ ಮಾಡಬೇಕಂತಂದು ಕೋರ್ತಾ ಇದ್ದೀನಿ. ಮತ್ತು ಹೇಳೋದೇನೆಂದರೆ, ಇದರಲ್ಲಿ ನೋಡ್ರಿ, ಭರತ್ ಕಾಮತ್ ಅಂತ ತಬಲಾ ಬಾರಿಸ್ತಾ ಇದ್ದಾರೆ, ಇವರು ಭೀಮಸೇನ್ ಜೋಶಿಯವ್ರ ಜೊತೆ ಬಾರಿಸಿದವರು. ಗಣೇಶ್ ಪಾಪಲ್ ಅಂತ ಪಖವಾಸ್ ಬಾರಿಸ್ತಾ ಇದ್ದಾರೆ.
ಮತ್ತು ಸ್ವರೂಪ್ ಪ್ರಸಾದ್ ದಿವಾನ್ ಇವರು ಹಾರ್ಮೋನಿಯಂ ವಾದಕರು, ಧನಂಜಯ್ ಗಾಡ್ಗಿಳ್ ಇವರು ವಯಲಿನ್ ವಾದಕರು, ಶ್ರೀ ಕೃಷ್ಣ ಮುಖೇಡ್ಕರ್ ಈ ಹುಡುಗ ನನ್ನ ಶಿಷ್ಯ ಮತ್ತು ಇವಾಗ ಸಾಂಗ್ಲಿದಲ್ಲಿ ಅವ ಶಾಸ್ತ್ರೀಯ ಸಂಗೀತ ಕಲಿಸ್ಲಿಕ್ಕೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನು ನನ್ನ ಜೊತೆ ಸಹಗಾಯನ ಮಾಡ್ತಾ ಇದ್ದಾನೆ. ಮತ್ತು ಓಮ್ರಾಜ್ ಅವಳೆ ಇವರು ತಾಳ ಹಿನ್ನೆಲೆ ಮಾಡ್ತಾರೆ. ಮತ್ತು ಶ್ರೀಮತಿ ತ್ರಿವೇಣಿ ಹೊನ್ನ ಇವರು ತಂಬೂರಿ ಸಾಥ್ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಾನು ಬೀದರ್ ಜನತೆಗೆ ಕೋರುವುದೇನೆಂದರೆ, ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಆ ಸಂಗೀತ ಶ್ರಾವಣದ ಆನಂದ ಪಡಿಬೇಕಂತಂದು ಕೋರ್ತಾ ಇದ್ದೇನೆ.
ಶ್ರೀ ಗಣೇಶ್ ದೇವಸ್ಥಾನ ಹಾಗೂ ಗಣೇಶ್ ಮೈದಾನ್ ಅಭಿವೃದ್ಧಿ ಟ್ರಸ್ಟ್ ಹಾಗೂ Doctor Ishwar Kaujalgi Memorial Charitable Trust ವತಿಯಿಂದ ಇದೇನು ಸಂಗೀತ ಶ್ರಾವಣ ಅಂತೇಳಿ ಇಪ್ಪತ್ತ್ಮೂರನೇ ಆಗಸ್ಟಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮಗಚ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಆರು ಗಂಟೆಗೆ ಸ್ವರ್ಗೀಯ ಪಂಡಿತ್ ಭೀಮಸೇನ್ ಜೋಶಿಯವರ ಶಿಷ್ಯ ವೃಂದದವರಿಂದ ಈ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾಗಿ ಗಾಯಕರಾಗಿ ನಮ್ಮ ಪಂಡಿತ್ ರಾಮಲು ಗಾದ್ಗಿಯವರು ಹಾಡ್ತಾ ಇದ್ದಾರೆ. ಅವರ ಸ ಅವ್ರ ಸ ಜೊತೆಯಲ್ಲಿ ಮ್ಯೂಸಿಕ್ ಆ್ಯಂಡ್ ಸಂಗೀತ ವಾದ್ಯ ವೃಂದದವರಿದ್ದಾರೆ. ಅವರೆಲ್ಲರೂ ಕೊಲ್ಹಾಪುರ್, ಕ ಇಚಲ್ಕರಂಜಿ, ಪುಣೆ ಆ ಕಡೆಯಿಂದ ಬರ್ತಾ ಇದ್ದಾರೆ. ಹಾಗಾಗಿ ಬೀದರ್ ಜನರೆಲ್ಲರೂ ಈ ಶ್ರಾವಣ ಮಾಸದ ಪವಿತ್ರ ಶ್ರಾವಣ ಮಾಸದ ಈ ನಿಮಿತ್ತ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದದ, ಎಲ್ಲರೂ ಬಂದು ಇದು ಎಲ್ಲರೂ ಜೊತೆಯಲ್ಲಿ ಸೇರಿ ಒಂದು ಶ್ರಾವಣ ಮಾಸದ ಪವಿತ್ರ ಶ್ರಾವಣ ಮಾಸದ ಸಂಗೀತಕ್ಕೆ ಎಲ್ಲರೂ ಸಾಥ್ ಕೊಡ್ತೀರಂತ ಕೇಳ್ಕೊಳ್ತೀನಿ. ಹಾಗೆ ಎಲ್ಲರೂ ಬರಬೇಕಂತ ಕೇಳ್ಕೊಳ್ತೀನಿ.